Hey guys, welcome to channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಸಪೋರ್ಟ್ ಮಾಡಿ ನಮಗೆಲ್ಲ. ಇವತ್ತು ನಾವು ಜಾಗೇರಿ ಪಕ್ಕ ಆರ್ ಬಿ ತಾಂಡ ಅಲ್ಲಿ ಹೋಯ್ತಿದೀವಿ ಸೋಲಾರ್ ಹಾಕಕ್ಕೆ. ನೋಡ್ಬೋದು, ಮುಂದೆ ವಿಡಿಯೋ ಮಾಡಿದೀನಿ ನೋಡಿ, ಸಪೋರ್ಟ್ ಮಾಡಿ ಗೈಸ್. ನೋಡಿ ನೋಡಿ ಎಲ್ಲ ಗದ್ದೆಗಳೈತೆ, ಎಲ್ಲ ನಾಟಿ ಮಾಡೋರೆ, ಎಲ್ಲ ಇವಾಗೆಲ್ಲ ನಾಟಿ ಮಾಡೋರೆ. ಅಲ್ಲಿ ಗೊಬ್ಬರನೇನೋ ಚೆಲ್ತವ್ರೆ ನೋಡಿ, ನೋಡ್ಬೋದು. ಅಲ್ಲಿ ಗೊಬ್ಬರನೇನೋ ಚೆಲ್ತವ್ರೆ, ಕಾಣಿಸ್ತಿಲ್ಲ ನೋಡಿ. ಇಲ್ಲಿ ಒಟ್ ನೋಡಿ ಎಲ್ಲ ಕೀಳ್ತಾವ್ರೆ.
ನೋಡಿ ಗೈಸ್, ಇಲ್ಲಿ ಇವರು ಕೆಲಸ ಮಾಡೋರು, ಇವರು ಇನ್ನು.
ಹಂಡ್ರೆಡಕ್ಕೆ ನೈಂಟಿ ಪರ್ಸೆಂಟ್ ಆಗೈತೆ, ಇನ್ನು ಟೆನ್ ಪರ್ಸೆಂಟ್ ಆಗ್ಬೇಕು ನೋಡಿ ಗೈಸ್.
ನೋಡಿ guys, K S R T C ಬಸ್ಗಳೆಲ್ಲ ಹೋಯ್ತವೆ. ನೋಡಿ ಗೈಸ್, ನೋಡ್ಬೋದು. ನೋಡಿ ಗೈಸ್, ದನಗೆರೆ ದನಗೆರೆ ಬಂದಿದ್ದೀವಿ. ಕೆ S R T C ಎರಡು ಇದೆ. ನೋಡಿ ಇವಾಗ ದನಗೆರೆ ದನಗೆರೆಗೆ ಬಂದಿದ್ದೀವಿ. ಇವಾಗ ದನಗೆರೆ ಇವಾಗ ರೀಚ್ ಆಗಿದ್ದೀವಿ. ಇದ್ದಾವೆ ಹೋಯ್ತಿದೀವಿ ನೋಡಿ, ನೋಡ್ಬೋದು.
ನೋಡಿ ಇಲ್ಲಿ ಗಣಪತಿ ಹನುಮಂತದೇನೋ ದೇವಸ್ಥಾನ ಐತೆ. ಇವಾಗ ಶುರು ಮಾಡು, ಇನ್ನೂ ತೆಗ್ದಿಲ್ಲ, ಓಪನ್ ಆಗಿಲ್ಲ ದೇವಸ್ಥಾನ. ಚನ್ನಗಿರಿಲಿ ಇದೆ ನೋಡಿ.
ಬಸ್ ಸ್ಟಾಪ್ ಇದು. ನೀವು ನೋಡ್ಬೋದು. ನೆಕ್ಸ್ಟ್ ಊರಲ್ಲಿ ಸಿಗುವ ಗೈಸ್. ಸದ್ಯಗೆಲ್ಲ ಬಿಟ್ಟಿದೀವಿ ಇವಾಗ. ಸದ್ಯಗೆಲ್ಲ ಬಿಟ್ಟು ಬರ್ತಿದ್ದೀವಿ. ಇಲ್ಲೆಲ್ಲ ಹೂವು ಹಾಕವ್ರೆ, ಚೆಂಡು ಹೂವು ಎಲ್ಲ ಚೆಂಡು ಹೂವು ಹಾಕವ್ರೆ,
ಫೋನ್ ಮಾಡಿ ಸರ್ ಫೋನ.
ಚೆಂಡು ಹೂವು ಹಾಕವ್ರೆ, ಚೆಂಡು ಹೂವನ. ಓ ಜಾಸ್ತಿ ಎಳ್ಳಾಗೋಯ್ತು ಇದು ನೋಡಿ. ಕಾವಲಿ ನೀರೇನೋ ಹೋಯ್ತೈತೆ ಇಲ್ಲಿ. ಇಲ್ಲವೇ ಹಾಕವ್ರೆ, ಕಿತ್ತಾಕ್ಬಿಟ್ಟವ್ರೆ ಚೆಂಡು ಹೂವನೇನೋ. ಇಲ್ಲಿ ಬಲ ಗಿಡ ಹಾಕವ್ರೆ, ಇಲ್ಲಿ ಕೋಸು ಹಾಕವ್ರೆ ನೋಡಿ. ಇಲ್ಲಿ ಕೆಲಸ ಮಾಡ್ತಾ ಇದಾರೆ ಇಲ್ಲಿ ಗೈಸ್. ಈ ಕಡೆ ಎಲ್ಲ ಇದೇನೇ ಜಾಸ್ತಿ ಬಾಳ ಗಿಡ ನೋಡಿ. ಈ ಕಡೆ ಎಲ್ಲ ಬಾಳ ಬಾಳೆಕಂದು, ಬಾಳೆ ಗಿಡ ಇವೇನೇ ಜಾಸ್ತಿ ಇಲ್ಲಿ ನೋಡಿ ಗೈಸ್. ಗೈಸ್ ಬೋರ್ಡ್ ನೋಡಿ ಗೈಸ್. ಈ ಕಡೆ ಹೋಗಿದ್ರೆ ಚೆನ್ನಾಪುರದ ದೊಡ್ಡಿ, ಹಳೆಕೋಟೆ ಗೈಸ್. ಎಲ್ಲ ಆಗೈತೆ. ಅವ್ರು ಬರ್ತಾವ್ರಲ್ಲ ಅವರೇ ನಮ್ಮ ಅಣ್ಣ. ಎಲ್ಲ ಆಗೈತೆ ರೆಡಿಯಾಗಿ ನೋಡಿ. ಹಿಂಗೆ ಬರುತ್ತೆ, ಹಿಂಗೆಲ್ಲ ಕೊಡ್ತೀವಿ. ಇದು ಸಪೋರ್ಟ್ಗೆ ಇದು. ಇವರು ಹಾಕಿಸ್ಕೊಂಡವ್ರು ಇವರು, ಇವ್ರ ಮನೆ ಮನೆಯವರು ಇವರು ನೋಡಿ. ಹಿಂಗೆ ಬಂದೈತೆ. ಇವರೇ ಹಾಕೋದು, ಸರ್ವಿಸ್ ಮಾಡಿರೋರು ಇವರೇ, ಸರ್ವಿಸ್ ಮಾಡೋರು ಇವರೇ, ಹಾಕೋರು ಇವರೇ. ಹೊಸದು ಫಿಟ್ಟಿಂಗ್ ಎಲ್ಲ ಇದು ಪ್ಯಾಕಿಂಗ್ದು, ಅದು ರೆಟ್ಟು ರೆಟ್ಟೆಲ್ಲ ಪ್ಯಾಕಿಂಗ್ದು ನೋಡಿ. ಇದು ಬಂದಿದ್ದು ಊರು,
ಸರಿ, ಫಿಲ್ ಆಗೋಯ್ತು ಅಂದ್ರೆ ಇನ್ನು ಯೋಚನೆ ಇಲ್ಲ.
ಇದು ಬಂದಿದ್ದು ಊರು
ಸರಿ, ಬಿಟ್ಬಿಟ್ರೆ ಅದ್ಗ ಇನ್ನೂರು ಲೀಟ್ರ್ ಅದು ಯಾವಾಗಲೂ ಸ್ಟಾಕೇ ಅದು ನಮ್ಗೆ. ಇಲ್ಲಿ ಹೋದ್ರೆ ಮಾತ್ರ ಬರ್ತದೆ, ಇಲ್ಲಿ ಹೋಗಿಲ್ಲ ಅಂದ್ರೆ ಬರಲ್ಲ.
ಊರು ಯಾವ್ದಣ್ಣ ಇದು ಊರು?
ಜಾಗೇರಿ ಆರ್ ಬಿ ತಾಂಡ.
ಇದು ಬಂದಿದ್ದು ಊರು ಜಾಗೇರಿ ಆರ್ ಬಿ ತಂಡ. ಜಾಗೇರಿ ಆರ್ ಬಿ ತಂಡಕ್ಕೆ ಬಂದಿದ್ದೀವಿ. ಎಲ್ಲ ಮುಗ್ದಿದೆ. ಇಲ್ಲಿ ಸುತ್ತ ಬೆಟ್ಟ ಐತೆ ನೋಡ್ಬೋದು. ಇಲ್ಲೆಲ್ಲ ಬೆಟ್ಟ, ಸುತ್ತ ಬೆಟ್ಟ, ಸುತ್ತ ಬೆಟ್ಟ ಗುರು, ಸುತ್ತ ಬೆಟ್ಟ, ಸುತ್ತ ಬೆಟ್ಟ ಐತೆ. ಮಧ್ಯದಲ್ಲಿ ಇವಾಗ ನಾವಿದ್ದೀವಿ. ಇದು ಬೇವಿನ ಮರ, ಸುತ್ತ ಸುತ್ತ ಬೆಟ್ಟ.
ಸುಮ್ಮನೆ ಹೊಡೆಯಲ್ಲ.
ಗಾಳಿ ಬಡ್ಕ ನಾವು ಅಂಡ ಮಡಗಿರ್ತೀವಿ, ನೀರು ಟಚ್ ಆ ರೀತಿ
ಇದು ಏನಾರ ಟ್ಯೂಬು ಒಡೆದೋಗುತ್ತೆ ಏನಕ್ಕೆ ಅಂದರೆ ಕಲ್ಲು ಗಿಲ್ಲು ಬಿದ್ದಾಗ, ಒಂದು ಸ್ವಲ್ಪ ಕಲ್ಲು ಗಿಲ್ಲು ಬಿದ್ದಾಗ ಒಡೆದೋಗುತ್ತೆ.
ಏನು ಹಾಂ.
ಏನಾರ ಬಿದ್ದಾಗ ಸೋಕುರೆ ಒಡೆದೋಗುತ್ತೆ ಇದು ಟ್ಯೂಬು. ಹುಷಾರಾಗಿ ನೋಡ್ಕೋಬೇಕು ಟ್ಯೂಬ್ನೆಲ್ಲ. ನೋಡಿ ಗೈಸ್, ಇದೆಲ್ಲ ನಾವೇ ಮಾಡಿರೋದು. ಈಗ ಪೈಪ್ಲೈನು ನಾವೇ ಮಾಡ್ತೀವಿ, ಪ್ಲಂಬಿಂಗ್ನೂ.
ಗಾಳಿ ಬಡ್ಕ ಏನೂ ಆಗಲ್ಲ ಅದು.
ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ.
ಕೋತಿ ಇದ್ರ ಮೇಲೆ ತಿರ್ಗಾಡೋರು ಹೊಡೆಯಲ್ಲ.
ಇವರೇ ಮಾಡ್ತಾರೆ ಇದನ್ನ, ಇವರೇ ಮಾಡ್ತಾರೆ.
ಕೋತಿದ್ರಲ್ಲ ಇಲ್ಲಿ ಗಾಳಿ ಬಡ್ಕ ಇನ್ನೊಂದು ಅದ್ರಲ್ಲೆಲ್ಲ ಏನು ಹೊಡೆಯಲ್ಲ ಇದು.
ಕೋತಿ ಗೀತಿ ಬಂದರೆ ನೋಡಿ, ಕೇಳಿಸ್ಕೊಳ್ಳಿ,
ಯಾವುದೇ ಕಾರಣಕ್ಕೂ ಎತ್ಸಲ್ಲ ಇದು. ಯಾಕಂತಂದ್ರೆ ಇದು ಖಾಲಿ ಟ್ಯಾಂಕೆ ನಿಮಗೆ ಎಂಬತ್ತು ಕೆ ಜಿ ವೆಯ್ಟ್ ಇರುತ್ತೆ. ಅದರಿಂದ ನೀರು ಬಿದ್ದ ಮೇಲೆ ಇನ್ನೂರ ಎಂಬತ್ತು ಮುನ್ನೂರು ಕೆ ಜಿ ವೆಯ್ಟ್ ಆಗೋಯ್ತೆ.
ಒಂಬತ್ತು ಕೆ ಜಿ ವೆಯ್ಟು,
ಅದರಿಂದ ಎತ್ತಕ್ಕಲ್ಲ ಅದು.
ನೂರ ಎಂಬತ್ತು ಮುನ್ನೂರು ಕೆ ಜಿ ವೆಯ್ಟ್ ಇರುತ್ತೆ. ಇದನ್ನ ಎತ್ತಲ್ಲ ಎತ್ತಲ್ಲ ಎತ್ತೋ ಸಾಧ್ಯತೆ ಇಲ್ಲ, ನಾವು ನೋಡಿಲ್ಲ.
ಬಿಡಿ, ಮರ ಇದ್ರೆ ನೆರಳೇನು ಪರವಾಗಿಲ್ಲ. ಈಗ
ಮರ ಐತೆ ಇಲ್ಲಿ, ಕೊಂಬೆ ಗಿಂಬೆ ಬಿದ್ದು ಏನಾರು ಆದರೆ ಆಗ್ಬೋದು, ಗೊತ್ತಿಲ್ಲ, ಯಾರಿಗ್ ಗೊತ್ತು.
ನಾಲ್ಕು ಗಂಟೆ ಟೈಮ್ ಬಿಸಿಲು ಬಿದ್ದರೆ ಸಾಕು ನಿಮಗೆ. ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ಗಂಟೆ ಬಿಡೋದ್ರಲ್ಲೇ ಮಳೆಗೂಟ ಬರ್ತದೆ.
ನೋಡಿ. ಓಕೆ ಗೈಸ್, ನೋಡಿ ಸುತ್ತ ಬೆಟ್ಟ, ಸುತ್ತ ಬೆಟ್ಟ, ಮಧ್ಯದಲ್ಲಿ ನಾವಿದ್ದೀವಿ. ಅದು ಹಳ್ಳ, ಅದು ಇದು ಹಳ್ಳ. ಅದು ಕುರಿ ಕುರಿ ಎಲ್ಲ ಅಲ್ಲೇ ಕಟ್ಟಾಕೋದು ಇವರು. ಅಲ್ಲಿ ರೂಮ್ ಥರ ಮಾಡ್ಕೊಬಿಟ್ಟವ್ರೆ, ಕಟ್ಟಾಕ್ತಾರೆ. ಅದು ಹಳೇದು, ಅದು ಅದು ಹಳೆ ಮನೆ, ಇದು ಹೊಸ ಮನೆ ಇವಾಗ ಕಟ್ಟವ್ರೆ. ಹೊಸ ಮನೆ ಇಟ್ಟಿರೋದು ಎಷ್ಟು ವರ್ಷ ಆಗಿದೆ ನೋಡ್ದ ಬನ್ನಿ. ಇದು ಕಟ್ಟಿರೋದು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ, ಸಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಟ್ಟಿರೋದು ಇದು. ಎಷ್ಟು ವರ್ಷ ಆಗಿರ್ಬೋದು ಕಮೆಂಟ್ ಮಾಡಿ ಗೈಸ್. ನೋಡ್ದ ಯಾರ್ಯಾರು ಎಷ್ಟೆಷ್ಟು ವರ್ಷ ಕಮೆಂಟ್ ಮಾಡ್ತಾರೆ ನೋಡೋದ, ಸರಿ ಕಮೆಂಟ್ ಮಾಡ್ತಾರ ನೋಡ್ದ. ಹಸ ಹಸನೆಲ್ಲ ಸಾಕವ್ರೆ ನೋಡಿ, ಹಸನೆಲ್ಲ ಸಾಕವ್ರೆ. ಅದು ಹಳ್ಳ, ಅದು ಫುಲ್ಲು ನಾಟೈತೆ, ಅದು ಅದು ಫುಲ್ಲು ನಾಟೈತೆ. ಅಲ್ಲಿಗೆ ನೀರು ಬಿಡ್ತಾವ್ರೆ. ನೀರು ಅದು ವೇಸ್ಟ್ ನೀರು, ವೇಸ್ಟ್ ನೀರು ಐತೈತೆ. ಸುತ್ತ ಗದ್ದೆ ಐತೆ, ಗದ್ದೆ ಗದ್ದೆ ಹತ್ರ ಬಂದು ಇವರು ಮನೆ ಎಲ್ಲ ಕಟ್ಕೊಂಡವ್ರೆ ನೋಡಿ. ನೋಡಿ ನೋಡಿ, ಇದು ನಮ್ಮ ಲಕ್ಷ್ಮಿ. ಅದು ಟೂಲ್ಸ್, ಅದು ಟೂಲ್ಸ್ ಬ್ಯಾಗು, ಟೂಲ್ಸ್ ಬ್ಯಾಗು ಅದು ನೋಡಿ. ಓ ಅಲ್ಲಿ ನೀರು ಹರಿತೈತೆ ಮೇಲಿಂದ ಬಿಟ್ಟು, ಅದಕ್ಕೆ ನೀರು ಹರಿತೈತೆ, ಅದು ಆಫ್ ಮಾಡೋದು ಬನ್ನಿ.
ಇದು ಎರಡಿವೆ, ಹಿಂಗೆ ನಿಂತ್ಕೋಬೇಕು. ಮೂರುವೆ ಮೂರು ಕರೆಕ್ಟಾಗಿರಬೇಕು. ಇಲ್ಲದೆ ಹೋದರೆ ಬಿಸಿನೀರು ತಣ್ಣೀರು ಎಲ್ಲ ಒಟ್ಟಿಗೆ ಬಂದ್ಬಿಡುತ್ತೆ. ಕೈ ತೊಳ್ಕೊಳ್ಳೋದು ಹುಸಿ ಹುಸಿ ಯಾಕೆ ಫುಲ್ಲೇ ತೊಳ್ಕೊಬಿಡ್ತೀನಿ ಕೈ ಕಾಲು ಎಲ್ಲ ತೊಳ್ಕೊತೀನಿ. ತೊಳ್ಕೊಂಡಾಯಿತು. ಬನ್ನಿ ಹೊರಗಡೆ ಹೋಗೋದ, ಹೊರಗಡೆ ಹೋಗಿ ಎಲ್ಲ ನೋಡೋದ ನೋಡಿ. ಆಯಿತಾ, ಹಾಗೈತೆ. ಅದರಲ್ಲೇ ನಾವು ಬಂದಿರೋದು ನೋಡಿ. ಅದೇ ಬೈಕು, ಇದೇ ಬೈಕು ನೋಡಿ, ನೋಡ್ಬೋದು. ಇದೇ ಹೊಸ. ಇದು ಎಷ್ಟು ಬರ್ಬೋದು ಬೆಲೆ ಕಮೆಂಟ್ ಮಾಡಿ. ಅಥವಾ ಬೆಲೆ ಎಷ್ಟು ಬರ್ಬೋದು ಕಮೆಂಟ್ ಮಾಡಿ. ಅಲ್ಲಿ ಕೋಳಿ ಕೋಳಿ ಎಲ್ಲ ಸಾಕವ್ರೆ. ಅಲ್ಲಿ ಒಳಗಡೆ ಐತೆ ನೋಡಿ, ಕಾಣೋದೇ ಇಲ್ಲ, ಅವು ಹಾರ್ಬಿಡ್ತವೆ ಸುಮ್ಮನೆ. ಇಲ್ಲಿ ಹೂವು ಹೂವು ಕನಕಾಂಬ್ರ ಹೂವು ನೋಡಿ. ಬೆಟ್ಟ ಅದು ಎಷ್ಟ ಬೆಟ್ಟ ಐತೆ ಗುರು. ಅಲ್ಲಿ ಹಾಕಿದ್ದು ನಾವು, ಅಲ್ಲಿ ಮೇಲ್ಗಡೆ ಹಾಕಿದೀವಿ. ಇದು ಜೋಳ, ಜೋಳದ್ದು ಇಲ್ಲಿ ಗಿಡ ಎಲ್ಲ ಹಾಕವ್ರೆ. ಅದು ಸೀಬೆಕಾಯಿ ಮರ, ಅದು ಸೀಬೆಕಾಯಿ ಮರ, ಇದು ಪರಂಗಿ ಮರ, ಇದು ನಿಂಬೆಹಣ್ಣು. ನಿಂಬೆಹಣ್ಣು ಕಿತ್ಕೊಳ್ಳೋದ ಬನ್ನಿ ಒಂದು ನೋಡಿ. ನಿಂಬೆಹಣ್ಣು ಹೆಂಗೈತೆ, ನಿಂಬೆಹಣ್ಣು ಸಕ್ಕತ್ತಾಗೈತೆ. ಹೆಂಗ್ ಕಿತ್ತೆ ನೋಡಿ, ಹೆಂಗ್ ಕಿತ್ತೆ ನಿಂಬೆಹಣ್ಣು ನೋಡಿ. ನಿಂಬೆಹಣ್ಣುಗಳು ಐತೆ, ಎಲ್ಲ ಇದೆ. ಇವರು ಕಾಡಲ್ಲಿ ಅಲ್ವ ಇರೋದು ಗುರು, ಅದಕ್ಕೆ ಎಲ್ಲ ಎಲ್ಲ ಬೆಳೆಸ್ಕೊಂಡವ್ರೆ ನೋಡಿ. ನಿಂಬೆಹಣ್ಣು ಬಿದ್ದೇ ಹೋಗೈತೆ. ಅಯ್ಯೋ, ನಿಂಬೆಹಣ್ಣು ಬಿದ್ದು ಎಣ್ಣೆ ಹೋಗೈತೆ ನೋಡಿ. ನಿಂಬೆಹಣ್ಣು ಬಿದ್ದೇ ಹೋಗಿತ್ತು. ಎತ್ತಿ ಜೇಬ್ಗೆ ಹಾಕೊಳ್ಳೋದ. ಇಲ್ಲಿ ಸೀಬೆಕಾಯಿ, ಇದು ಸೀಬೆಕಾಯಿ ಹಣ್ಣು ತೋರಿಸ್ತೀನಿ ಬನ್ನಿ. ಅಲ್ಲಿ ಟಾಪಲ್ಲಿ ಐತೆ ಒಂದು, ನೋಡಿದೆ ಯಾವಾಗಲೇ ಹಣ್ಣು. ಹಣ್ಣು ಎಲ್ಲೋ ನೋಡಿದೆ ಗುರು, ಅಲ್ಲಿ ಕಾಣಿಸ್ತಿಲ್ಲ ಹಣ್ಣು, ಕಾಣಿಸ್ತಿಲ್ಲ ಹಣ್ಣು. ಅಲ್ಲಿ ನೋಡಿದೆ ಬನ್ನಿ. ಎಲ್ಲ ರಾಗಿ ಇದೆಲ್ಲ ನೋಡಿ. ಇಲ್ಲಿ ಗಿಳಿ ತಿನ್ಕೊಬಿಟ್ಟೈತೆ, ಗಿಳಿ ತಿನ್ಕೊಬಿಟ್ಟೈತೆ, ಗಿಳಿ ಗಿಳಿ ಗಿಳಿಗಳ ಕಾಟ ಇಲ್ಲಿ. ಹಣ್ಣೆಲ್ಲ ತಿನ್ಕೊಬಿಟ್ಟೈತೆ. ಹಣ್ಣಾಗೈತೆ ಅಲ್ವಾ, ಅದಕ್ಕೆ ಬಿಟ್ಟಿಲ್ಲ, ಎಲ್ಲ ತಿನ್ಕೊಬಿಟ್ಟೈತೆ. ಇಲ್ಲೊಂದು ಹಣ್ಣು ಐತೆ, ಕಿತ್ಕೊಳ್ಳೋದ ಬನ್ನಿ ಹಣ್ಣು. ಅಲ್ಲಿ ನೋಡಿ ನೋಡ್ಬೋದು, ಟ್ರೈನ್ ಐತೆ. ಎರಡು ನಾಲ್ಕು ಆರು ಏಳು ಹಣ್ಣು ಐತೆ ನೋಡಿ, ಏಳು ಹಣ್ಣು ಐತೆ ನೋಡಿ. ಹಣ್ಣುಗಳೇ ಏನು ಜಾಸ್ತಿ ಐತೆ, ತಿನ್ನೋರಿಲ್ಲ ಅಷ್ಟೇನೆ ಗುರು, ತಿನ್ನೋರಿಲ್ಲ ತಿನ್ನೋರಿಲ್ಲ. ಏನು ಮಾಡೋದು, ನಾವೇ ಕಿತ್ಕೊ ತಿಂತಿದ್ದೀವಿ, ನಾವೇ ಎಲ್ಲ ಕಿತ್ಕೊ ತಿಂತಿದ್ದೀವಿ ನೋಡಿ. ನಾವೇನೆ ಎಲ್ಲನೂ ಕಿತ್ಕೊಂಡು ತಿನ್ನೋದು, ರೋಡಲ್ಲೆಲ್ಲ ಕಿತ್ಕೊ ತಿನ್ಕೊ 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 ಹೋಗೋದು ಗುರು. ಯಾರೂ ತಿನ್ನೋರಿಲ್ಲ, ನಾವೇ ತಿನ್ನಬೇಕು. ಅದಕ್ಕೆ ನಾನೇ ತಿಂತಿದ್ದೀನಿ ಕಿತ್ಕೊಂಡು. ಓಹ್, ಇಲ್ಲೊಂದು ಹಣ್ಣು ಐತೆ ನೋಡಿ, ಇಲ್ಲಿ ಒಂದು ಜಂಪ ಅಲ್ಲೊಂದು ಜಂಪ ಐತೆ. ಹಣ್ಣಾಗಿದೆಯಾ ಇದು? ಕಮೆಂಟ್ ಮಾಡಿ, ಹಣ್ಣಾಗಿದೆಯಾ ಇದು? ಅದೆಲ್ಲ ಇರುವೆ ಮುತ್ಕೊಬಿಟ್ಟೈತೆ, ಕಪ್ಪಿರಿಯ ಕಪ್ಪಿರುವೆ ಮುತ್ಕೊಬಿಟ್ಟೈತೆ ಗುರು, ಕಪ್ಪಿರುವೆ ಮುತ್ಕೊಬಿಟ್ಟೈತೆ. ಇದು ಹಣ್ಣಾಗಿದೆಯಾ? ಇದು ಹಣ್ಣಾಗಿದೆಯಾ ನೋಡಿ, ಸರಿಯಾಗಿ ಹಣ್ಣಾಗಿದೆಯಾ? ಹಣ್ಣಾಗೈತೆ, ಹಣ್ಣಾಗೈತೆ ಗುರು, ಅದಕ್ಕೆ ಗುರು ಕಿತ್ಕೊಂಡಿದ್ದು ನೋಡಿ. ಇದು ಇದು ಅದೇನೆ, ಇದು ಅದೇ ಮರ, ಸೀಬೆಕಾಯಿ ಮರ. ಆದರೆ ಇದರಲ್ಲಿ ಹಣ್ಣು ಹಣ್ಣು ಇಲ್ಲ, ಯಾವ ಹಣ್ಣು ಇಲ್ಲ, ಕಾಯಿನೂ ಇಲ್ಲ. ಒಂದೆರಡು ಐತೆ ಅಷ್ಟೇ. ಇದು ಕಬ್ಬು ಅದು ಅಷ್ಟೇ ಅಷ್ಟೇ ಗೈಸ್, ಇನ್ನೇನೂ ಇಲ್ಲ. ಇದು ದಾಳಿಂಬೆ. ಅಲ್ಲಿ ಗೈಸ್ ಕೋಳಿ ಒಳಗಡೆ ಐತೆ, ಒಳಗಡೆ ಇವೆ. ಅಲ್ಲಿ ನೋಡಿ ಗೈಸ್, ಸರಿ ಒಳಗಡೆ ಐತೆ, ಬೇಡ ಅದಕ್ಕೆ ಅದಕ್ಕೇನು ತೊಂದರೆ ಕೊಡಬೇಕು ನಾವು. ನೋಡಿ ಅಲ್ಲಿ ಹೋಯ್ತಾ, ಇಲ್ಲಿ ಬತ್ತು ಎರಡು ಮೂರು ಬತ್ತು ನೋಡಿ, ಎಲ್ಲ ಅಲ್ಲಿಗೆ ಹೊಂಟೋದ್ವು, ಅಲ್ಲಿಗೆ ಹೊಂಟೋದ್ವು. ಎಲ್ಲ ಏನು ಐತೆ ಗುರು, ಏನು ಚೆನ್ನಾಗೈತೆ. ಅಲ್ಲೊಂದು ಹಾಕಿದೋ ಗುರು, ಅಲ್ಲೊಂದು ಹಾಕಿದ್ದೀವಿ. ಮನೆಗೆ ಹೋಗಿ ತೋರಿಸ್ತೀನಿ. ಇಲ್ಲಿ ನೀರು ಐತೈತೆ, ಇಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಯ್ತೈತೆ ನೀರು. ನೋಡಿ ನೀರು ಹೆಂಗೆ ಆಟ ಆಡ್ಬೋದು ಗುರು ಇಲ್ಲಿ. ಕಾಗಿ ಕಾಗಿ ಕಾ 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 ಆರೇ ಹೊಂಟೈತೆ ಗುರು ಅಲ್ಲಿ ಗುರು. ಕಾ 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 ಕೂ ಆರೆ ಹೊಂಟೈತೆ ಗುರು, ಆರು ಹೊಂಟೈತೆ, ಆರೇ ಹೊಂಟೈತದೆ, ಆರೆ ಹೊಂಟೈತೆ. ಅದು ಮಸಿ ನೀರೆಲ್ಲ ಉರಿ ಹಾಕಿ ಉರಿ ಹಾಕಿ ಎಲ್ಲ ಮಸಿ ಆಗೋಗೈತೆ. ಮರಿ ಮರಿ ನೋಡ್ದ ಬನ್ನಿ, ಮರಿ ನೋಡೋದ ಮರಿ ಕುರಿ ಮರಿ ಕುರಿ ಹೆಂಗೈತೆ ನೋಡಿ.
ಮರಿ ಮರಿ ನೋಡಿ ಮರಿ ಮರಿ ಎಷ್ಟು ಎಷ್ಟು ಕೊಟ್ಟು ತಗೋಬೋದು ಇದನ್ನ ಕಮೆಂಟ್ ಮಾಡಿ. ಎಷ್ಟು ಕೊಟ್ಟು ತಗೋಬೋದು? ಹುಲ್ಲೆಲ್ಲ ಹಾಕೋರೆ ನೋಡಿ ಗೈಸ್. ಹಗ್ಗನ ಹಗ್ಗ ನೋಡಿ, ಹಗ್ಗನ ಎಷ್ಟು ಹಾಕವ್ರೆ ಇಲ್ಲಿ, ಎಷ್ಟಿದೆ ಹಗ್ಗ ಕಮೆಂಟ್ ಮಾಡಿ ನೋಡೋದ. ಯಾರ್ಯಾರು ಎಷ್ಟೆಷ್ಟು ಕಮೆಂಟ್ ಮಾಡ್ತಾರೆ ನೋಡೋದ. ಹಗ್ಗ ಮಾತ್ರ ಸುಮಾರವೆ. ಫಸ್ಟು ಗುಂಡ ನೆಡ್ತಿರ್ಲಿಲ್ಲ ಗೈಸ್, ಇದರಲ್ಲೇ ಹಿಂಗೆ ಹಿಂಗೆ ಆಟಾಡ್ದು ಟಿಚು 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 ಓ ಟಿಚು ಅಲ್ಲೊಂದೈತೆ ಗೈಸ್, ಟೂ ಟಿಶು ಆ ತಿಲ್ಲ ಗೈಸ್. ಅದರಲ್ಲೇ ಕಡಾಕ್ತಿದ್ದು ಫಸ್ಟು. ಅಲ್ಲಿ ಬಂದರು, ಮ್ಯಾಕ್ತಿದ್ರು, ಮೇಲೆ ಇದ್ರು, ಈಗ ಬಂದವ್ರೆ. ಅವ್ರಿಗೆ ಹೇಳ್ಕೊಡ್ತಿದ್ರು, ಹೇಳ್ಕೊಟ್ಬಿಟ್ಟು ಬಂದವ್ರೆ ನಮ್ಮಣ್ಣ. ಇಷ್ಟೇ ಗೈಸ್ ವಿಡಿಯೋ. ನೀವು ಯಾವ್ಯಾವ ಊರು ಅಂತ ಕಮೆಂಟ್ ಮಾಡಿ ನೋಡೋದು. ನೀವು ಯಾವ್ಯಾವ ಊರು, ಎಲ್ಲೆಲ್ಲಿದ್ದೀರಾ ಅಂತ ಎಲ್ಲ ಕಮೆಂಟ್ ಮಾಡಿ. ಯಾರ್ಯಾರು ಯಾವ್ಯಾವ ಊರಲ್ಲಿದ್ದೀರಾ, ಅಲ್ಲಿಗೂ ಬರೋದ ಫೋನ್ ಮಾಡಿ, ಫೋನ್ ಮಾಡಿ ಬರ್ತೀವಿ. ಸುಮ್ಮ ಸುಮ್ಮನೆ ಬರೋಲ್ಲ ಗೈಸ್, ನೀವು ತಗೋಬೇಕು ಸೋಲಾರು. ಸೋಲಾರ್ ತಗೊಂಡ್ರೆ ಬರ್ತೀವಿ, ಇಲ್ದಾದ್ರೆ ಬರೋಲ್ಲ. ಬೈ ಗೈಸ್. ಆಯಿತು ಗೈಸ್, ಏನೇ ಹೇಳ್ತಿದ್ದಾರೆ ಅವರು ಅವ್ರ ಬಗ್ಗೆ. Okay guys, bye guys. ಬೆಟ್ಟ ಮೇಲಕ್ಕೆ ಹೋಗ್ಬೋದಂತೆ, ಅಲ್ಲಿ ಯಾವುದೋ ಒಂದು ದೇವಸ್ಥಾನ ಇದೆಯಂತೆ, ದಾರಿ ಇದೆಯಂತೆ ಮೇಲಕ್ಕೆ ಹೋಗೋಕ್ಕೆ. ಹಸು ಎಲ್ಲ ಮೇಯಿಸ್ತಾರೆ ಅಲ್ಲಿ. Okay bye bye guys. ಚಿರತೆ ಏನೂ ಇರಲ್ಲ, ನಾನು ಕರ್ಕೋಬೋದು, ಚಿರತೆ ಏನೂ ಇರಲ್ಲ. Bye guys. Okay guys, bye. Next ವೀಡಿಯೋದಲ್ಲಿ ಸಿಗವ. ನಾನು ವಿಡಿಯೋ ಮಾಡ್ತೀನಿ, ನೋಡ್ತಾ ಇರಿ. ಹಿಂಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. Okay guys, bye guys.